Samaalochane ಡಿಜಿಟಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ದೊಡ್ಡಬಳ್ಳಾಪುರ ಇವರ ವತಿಯಿಂದ ಡಿಸೆಂಬರ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಎರಡು ದಿನಗಳ ಕಾಲ ಬೆಂಗಳೂರಿನ ಬಾಗಲೂರು ವಿಜೆ ಇಂಟರ್ನ್ಯಾಷನಲ್ ಶಾಲಾ ಮೈದಾನದಲ್ಲಿ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ರಾಮನಗರ ಜಿಲ್ಲಾ ಕೇಂದ್ರದಿಂದ ಎಚ್ ಎನ್ ಪ್ರಶಸ್ತಿಗೆ ಗುರುವಿನಪುರ ಕನಕಪುರ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕಳೆದ ಮೂವತ್ತೈದು ವರ್ಷಗಳ ಸೇವೆ ಸಲ್ಲಿಸಿರುವ ನಿವೃತ್ತ ಶಿಕ್ಷಕ, ವೈಚಾರಿಕತೆಯ ಪರಿಸರ ಕಾಳಜಿ ಹೊಂದಿರುವ ಚಿನ್ನಿಗಿರಯ್ಯ ಸಿಜಿ ಅವರು ಭಾಜನರಾಗಿದ್ದಾರೆ. ಹಾಗೂ ಚೈತನ್ಯಶ್ರೀ ಪ್ರಶಸ್ತಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷಗಳ ನಿರಂತರ ಸೇವೆ ಸಲ್ಲಿಸಿರುವ ಕನಕಪುರದ ಉಪನ್ಯಾಸಕಿ ಶ್ರೀಮತಿ ಶೋಭಾರವರು ಭಾಜನರಾಗಿದ್ದಾರೆ ಎಂದು ರಾಮನಗರ ಜಿಲ್ಲಾಧ್ಯಕ್ಷ ನೃತ್ಯ ನಿರ್ದೇಶಕ ರೇಣುಕಾ ಪ್ರಸಾದ್ ತಿಳಿಸಿದ್ದಾರೆ.
ಪ್ರತಿ ವರ್ಷವೂ ರಾಜ್ಯ ಮಟ್ಟದ ಎಚ್ ಎನ್ ಪ್ರಶಸ್ತಿನ ಜಿಲ್ಲೆ ಆಯಾ ಜಿಲ್ಲೆ ರಾಜ್ಯಾದ್ಯಂತ ಜಿಲ್ಲೆಗಳಲ್ಲಿ ಕೊಡ ಕೊಡಲಾಗ್ತಾ ಇದೆ. ಈ ವರ್ಷ ಕೂಡ ನಮ್ಮ ರಾಮನಗರ ಜಿಲ್ಲೆಯ ವತಿಯಿಂದ ಮೂವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಹಾಗೂ ಪರಿಸರ ಕಾಳಜಿ ಮತ್ತು ವೈಚಾರಿಕತೆಯಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಉಳಿಸಿಕೊಂಡಂತಹ ನಮ್ಮೆಲ್ಲರ ರಾಮನಗರದ ಪ್ರೀತಿಯ ನಿವೃತ್ತರಾದಂಥ ಉಪನ್ಯಾಸಕರಾದಂಥ ಶ್ರೀ ಚಿನ್ಗಿರಿಯರವರಿಗೆ ಈ ವರ್ಷದ ಪ್ರಶಸ್ತಿಯನ್ನ ಭಾಜನರಾಗಿದ್ದಾರೆ. ಹಾಗೂ ಈ ವರ್ಷ ಚೈತನ್ಯ ಪ್ರಶಸ್ತಿಯನ್ನ ಕೊಡಲಾಗ್ತಾ ಇದೆ. ಈ ಒಂದು ಚೈತನ್ಯ ಪ್ರಶಸ್ತಿ ಪುರಸ್ಕೃತವಾಗಿ ಕನಕಪುರದ ನಮ್ಮೆಲ್ಲರ ಪ್ರೀತಿಯ ಇಪ್ಪತ್ತು ವರ್ಷಗಳ ಸುದೀರ್ಘ ಕೆಲಸ ಮಾಡ್ತಾರಂತ ಉಪನ್ಯಾಸಕರಾದಂಥ ಶ್ರೀಮತಿ ಶೋಭಾ ಮೇಡಮ್ ಅವರು ಇದ್ದಾರೆ. ಅವರು ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಹಾಗೂ ಎರಡು ದಿನಗಳ ಕಾಲ ಈ ಒಂದು ಸೈನ್ಸ್ ಎಕ್ಸಿಬಿಷನ್ ಕೂಡ ನಡೀತಾ ಇದೆ. ಹಲವಾರು ಮೇಳಗಳು ಮತ್ತೆ ಸೊ ಎರಡು ದಿನಗಳ ಕಾಲ ಸುಮಾರು ಐವತ್ತಕ್ಕೂ ಐವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಳ್ತಿದ್ದಾರೆ. ಹಾಗೂ ಎಲ್ಲ ಜಿಲ್ಲೆಗಳಿಂದ ಎಲ್ಲ ಸಂಸ್ಥೆಗಳಿಂದ ಸುಮಾರು ಒಂದೊಂದು ಸಾವಿರಕ್ಕೂ ಹೆಚ್ಚು ಜನ, ಒಂದು ಲಕ್ಷಕ್ಕೂ ಜನ ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾ ಇದ್ದಾರೆ. ಈ ಒಂದು ಸಮ್ಮೇಳನದಲ್ಲಿ ನಮ್ಮ ರಾಮನಗರ ಜಿಲ್ಲೆಯ ವತಿಯಿಂದ ಒಂದು ಸಾವಿರ ಜನನು ಹೋಗ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ಈ ಒಂದು ಕನಸಿನ ಕೂಸು ವೈಜ್ಞಾನಿಕ ಪರಿಷತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಸದಸ್ಯರು ಇದ್ದಾರೆ. ಖುಷಿ ಆಗ್ತಾ ಇದೆ ಇಂಥ ಒಂದು ಸಂಸ್ಥೆಯಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದಕ್ಕೆ. ಹಾಗೂ ನಮ್ಮ ರಾಮನಗರ ಜಿಲ್ಲಾ ಜಿಲ್ಲಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಹಾಗೂ ವೈಚಾರಿಕ ಮನೋಭಾವನ ಮೂಡಿಸೋದ್ರಲ್ಲಿ ನಾವು ಪ್ರತಿ ಕಾಲೇಜ್ಗೆ ಹೋಗಿ ನಾವು ಒಂದು ಹುಲಿಕಲ್ ನಟರಾಜ್ ಅವ್ರನ್ನ ಕರ್ಕೊಂಡೋಗಿ ಒಂದು ಮೂರು ಓವರ್ ಎರಡು ಓವರ್ ಅವರ್ ಕಾಲ ಅವರ ಉಪನ್ಯಾಸವನ್ನ ಕೊಡಿಸ್ತಾ ಇದ್ದೀವಿ. ಮೌಢ್ಯತೆ ವಿರುದ್ಧ ಮಕ್ಕಳಿಗೆ ಅರಿವು ಮೂಡಿಸ್ತಾ ಇದ್ವಿ. ಹಾಗೂ ವಿಜ್ಞಾನದ ಬಗ್ಗೆ ಅತ್ಯಂತ ಹೆಚ್ಚಾಗಿ ವಿಜ್ಞಾನ ಎಷ್ಟೊಂದು ಮುರಿದ ಮುಂದುವರಿತಾ ಇದೆ ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನೋ ವೈಜ್ಞಾನಿಕವಾಗಿ ಮನವರಿಕೆ ಮಾಡಿಸ್ತಾ ಇದ್ದೀವಿ.
ದೊಡ್ಡಬಳ್ಳಾಪುರ, ಕನಸವಾಡಿ ಪ್ರೌಢಶಾಲಾ ವಿಭಾಗದಲ್ಲಿ ಏಳು ವರ್ಷ, ಮಾಯಿಗಾನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪರಿಸರದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಇದೀಗ ತಾನೇ ನಿಧನರಾದಂಥ ಮಾಜಿ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರ ಕಡೆಯಿಂದಲೂ ಅವತ್ತಿನ ಕಾಲದಲ್ಲಿ ಶ್ರೀಕಂಠಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಹಸ್ತದ ಮೂಲಕ ಸಸಿ ನೆಡುವುದರ ಮೂಲಕ ಪರಿಸರವನ್ನು ಶಾಲಾ ಆವರಣದಲ್ಲಿ ಉತ್ತಮಪಡಿಸುವುದಕ್ಕೆ ಹೆಚ್ಚು ಶ್ರಮಿಸಿದ್ದೇನೆ. ನಂತರ ನಾನು ಸರ್ಕಾರಿ ಪ್ರೌಢಶಾಲೆ ಇಲ್ಲಿ ಮಹಿಳಾ ಬಾಲಕಿಯರ ಪ್ರೌಢಶಾಲೆಗೆ ವರ್ಗವಾಗಿ ಬಂದು ಇಪ್ಪತ್ತು ವರ್ಷ ಆಯಿತು. ಅಲ್ಲೂ ಕೂಡ ನನ್ನ ರಾಮನಗರ ಟೌನ್ನಲ್ಲೇ.
ಮನಗಳ ಬೆಸುಗೆ ಅಂತಕ್ಕಂತಹ ಒಂದು ಕವನ ಸಂಕಲನ ಚೊಚ್ಚಲ ಬಾರಿಗೆ ನಾನು ಅದನ್ನು ಜಾರಿಗೆ ತಂದೆ. ಅದು ಪ್ರಥಮ ಒಂದು ಹಂತದಲ್ಲಿ ಅದು ಸರ್ಕಾರದ ಗ್ರಂಥಾಲಯಕ್ಕೂ ಕೂಡ ಆಯ್ಕೆಯಾಗಿದೆ. ಮತ್ತು ಇನ್ನೊಂದು ಬದುಕು ಬಿರುಗಾಳಿ ಮತ್ತು ಭಾವಚಿಲುಮೆ ಅಂತಕ್ಕಂತಹ ಒಂದು ಕವನ ಸಂಕಲನ, ಬದುಕು ಬಿರುಗಾಳಿ ಅಂತಕ್ಕಂತಹ ಒಂದು ಕಾದಂಬರಿಯನ್ನು ನಾನು ಬರೆದಂಥ ಸಂದರ್ಭ.
ಹಾಗಾಗಿ ಹುಲಿಕಲ್ ನಟರಾಜ್ ಸರ್ ಅವರು ಈ ಜನರಲ್ಲಿ ಏನು ಮೌಢ್ಯ ಮೂಡಿತೋ ಅದನ್ನ ಪವಾಡಗಳ ಮೂಲಕ ಅದನ್ನ ಬಿಡಿಸಿ ಜನರಲ್ಲಿ ಇದೆಲ್ಲವೂ ಕೂಡ ಯಾವುದೇ ರೀತಿಯಾದ ಪವಾಡ ಅನ್ನುವಂಥದ್ದಿಲ್ಲ, ಪವಾಡ ಆಗ್ತಾ ಇಲ್ಲ, ಇದೆಲ್ಲವೂ ಕೂಡ ನಮ್ಮ ಕೈಚಳಕ ಅನ್ನೋ ರೀತಿಯಲ್ಲಿ ಅರಿವನ್ನು ಮೂಡಿಸುವಂತ ಕೆಲಸವನ್ನ ಮಾಡ್ಕೊಂಡು ಬಂದಂಥವ್ರು. ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಕನ್ನಡ ಸಾ ಕನ್ನಡ ನುಡಿಯ ಬಗ್ಗೆ, ಸಾಹಿತ್ಯದ ಬಗ್ಗೆ, ಭಾಷೆಯ ಬಗ್ಗೆ ಒಲವನ್ನು ಮೂಡಿಸುವಂತ ಅನೇಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಯಶಸ್ವಿಯನ್ನು ಮಾಡಿದಂಥವ್ರು. ಈಗ ವೈಜ್ಞಾನಿಕ ಪರಿಷತ್ತಿನ ಮೂಲಕ ಜನರಲ್ಲಿ ವೈಜ್ಞಾನಿಕತೆಯನ್ನು ಮೂಡಿಸುವಂತ ನಿಟ್ಟಿನಲ್ಲಿ ಅವರು ಕಾರ್ಯೋನ್ಮುಖರಾಗಿರುವಂಥದ್ದು. ಈಗಾಗಲೇ ನಾಲ್ಕು ಸಮ್ಮೇಳನಗಳು ನಡೆಸಿ ಇದು ನಾಲ್ಕನೇ ಸಮ್ಮೇಳನ ಆಗಿರುವಂಥದ್ದು. ಅಂದ್ರೆ ಯಾರು ಮೌಢ್ಯವನ್ನ ಅಳಿಸುವಂತ ನಿಟ್ಟಿನಲ್ಲಿ ಜನರಲ್ಲಿ ಅರಿವನ್ನು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೋ, ಪರಿಸರದ ಬಗ್ಗೆ, ನಾಡು ನುಡಿಯ ಬಗ್ಗೆ, ಅವುಗಳ ಬಗ್ಗೆ ಕೆಲಸವನ್ನ ಮಾಡ್ತಾ ಇದ್ದಾರೋ ಅವರನ್ನ ಗುರುತಿಸಿ ವೈಜ್ಞಾನಿಕ ಪ್ರಶಸ್ತಿಯನ್ನು ನೀಡ್ತಾ ಇರುವಂತದ್ದು. ಮತ್ತೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಬ್ಬರಿಗೆ ನೀಡ್ತಾ ಇರುವಂತದ್ದು. ಅದೇ ರೀತಿ ಈ ವರ್ಷ ಚೈತನ್ಯಶ್ರೀ ಹೆಣ್ಣು ಮಕ್ಕಳಿಗೋಸ್ಕರವಾಗಿ ಪ್ರತಿ ಜಿಲ್ಲೆಯ ಒಬ್ಬೊಬ್ಬರಿಗೆ ಸಾಧಕರನ್ನ ಗುರುತಿಸಿ ಅವ್ರನ್ನ ಪ್ರಶಸ್ತಿ ಮಾಡುವಂತ, ಸನ್ಮಾನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು ಕೂಡ ನಿಜವಾಗ್ಲೂ ಕೂಡ ಶ್ಲಾಘನೀಯವಾಗಿರುವಂತದ್ದು. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ರೇಣುಕಾ ಪ್ರಸಾದ್ ಅವರು ವೈಜ್ಞಾನಿಕ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿದ್ಕೊಂಡು ಇಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲೂ ಕೂಡ ಅರಿವನ್ನ ಮೂಡಿಸುವಂತ ಅವರು ಡ್ಯಾನ್ಸ್ ಕ್ಲಾಸ್ ಅನ್ನ ಮಾಡೋದ್ರ ಮುಖಾಂತರ ಜನಪದವನ್ನ, ಯಕ್ಷಗಾನವನ್ನ, ಭರತನಾಟ್ಯವನ್ನ, ಹಾಡುಗಾರಿಕೆಯನ್ನ, ನೃತ್ಯವನ್ನ, ಅಂದ್ರೆ ನಮ್ಮಲ್ಲಿ ಏನು ಸಾಂಸ್ಕೃತಿಕತೆ ಇದೆಯೋ ಆ ಸಾಂಸ್ಕೃತಿಯ ಕೊರಗನ್ನ ನೀಗಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತವ್ರು. ಹಾಗಾಗಿ ರೇಣುಕಾ ಪ್ರಸಾದ್ ರವರು ಕೂಡ ಉತ್ತಮವಾದಂತ ಕೆಲಸವನ್ನ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇರೋದನ್ನ ನಾವು ಗಮನಿಸಬಹುದು. ಹಾಗೆ ವೈಜ್ಞಾನಿಕ ಪರಿಷತ್ತು ಈ ಹುಲಿಕಲ್ ನಟರಾಜ್ರವರು ಈ ನಿಜವಾಗ್ಲೂ ಕೂಡ ನಮ್ಮ ರಾಜ್ಯಕ್ಕೆ ಒಬ್ಬ ವೈ ಅಂದ್ರೆ ಮೌಢ್ಯಗಳನ್ನ ಅಳಿಸುವಂತ ನಿಟ್ಟಿನಲ್ಲಿ, ವೈಜ್ಞಾನಿಕತೆಯನ್ನು ಮೂಡಿಸುವಂತ ನಿಟ್ಟಿನಲ್ಲಿ ಅವರ ಪರಿಶ್ರಮ ಅನ್ನುವಂಥದ್ದು ಬಹಳ ಶ್ಲಾಘನೀಯವಾಗಿರುವಂತದ್ದು ಅನ್ನುವಂಥ ಮಾತನ್ನ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿರಿ. ವಂದನೆಗಳೊಂದಿಗೆ.